ಜನವರಿ 20ರಂದು ನಡೆಯುವ ತನ್ನ ಪ್ರಮಾಣವಚನದ ಸಮಾರಂಭಕ್ಕೆ ಪ್ರಧಾನಿ ಮೋದಿಯನ್ನ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಹ್ವಾನಿಸುವ ಸಾಧ್ಯತೆ ಇಲ್ವೇ? ಇದರ ಸೂಚನೆ ಸಿಕ್ಕ ಕಾರಣಕ್ಕಾಗಿಯೇ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನು ಪ್ರಧಾನಿ modi ಅಮೆರಿಕಕ್ಕೆ ಕಳುಹಿಸಿದ್ದಾರೆಯೇ? ಹೇಗಾದರೂ ಮಾಡಿ ಒಂದು ಆಹ್ವಾನವನ್ನು ಪಡಿಬೇಕು ಎಂಬ ಬಯಕೆ ಪ್ರಧಾನಿಗಿದೆಯೇ? ಇಲ್ಲದಿದ್ದರೆ ತನ್ನ ಇಮೇಜಿಗೆ ಧಕ್ಕೆ ಎಂದವರು ಅಂದುಕೊಂಡಿದ್ದಾರೆಯೇ? bjp ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿಯವರು ಈ ಕುರಿತಂತೆ ಮಾಡಿರುವ ಟ್ವೀಟ್ ಹೇಳುವುದಾದರೂ ಏನು? ಈ ಎಲ್ಲವನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. bjp ಮುಖಂಡ ಸುಬ್ರಹ್ಮಣ್ಯಂ ಸ್ವಾಮಿಯವರು ಹಂಚಿಕೊಂಡಿರುವ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾಗಿದೆ. ತನಗೆ ಆಹ್ವಾನವನ್ನು ಪಡೆಯುವುದಕ್ಕಾಗಿಯೇ ಮೋದಿಯವರು ಅಮೆರಿಕಕ್ಕೆ ತನ್ನ ವೈಟರನ್ನು ಕಳುಹಿಸಿದ್ದಾರೆ ಎಂದು ಜೈಶಂಕರ್ ಅನ್ನು ಉದ್ದೇಶಿಸಿ ಸುಬ್ರಹ್ಮಣ್ಯಂ ಸ್ವಾಮಿಯವರು ಟ್ವೀಟ್ ಮಾಡಿದ್ದಾರೆ. ಜೈಶಂಕರ್ ಅವರನ್ನು ಪ್ರಧಾನಿ ಮೋದಿಯ ವೈಟರ್ ಎಂದೇ ಅವರು ಸಂಬೋಧಿಸಿದ್ದಾರೆ. ಡಿಸೆಂಬರ್ 24ರಿಂದ 29ರವರೆಗೆ ಜೈಶಂಕರ್ ಅಮೆರಿಕದಲ್ಲಿರುವ ಕಾರ್ಯಕ್ರಮ ನಿಗದಿಯಾಗಿತ್ತು. ಆದರೆ ಅವರು ಇನ್ನೂ ಕೂಡ ಅಮೆರಿಕದಿಂದ ಹಿಂತಿರುಗಿ ಭಾರತಕ್ಕೆ ಬಂದಿಲ್ಲ ಎಂದು ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣ ಟ್ರಂಪ್ ಅವರ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿಗೆ ಆಹ್ವಾನವನ್ನು ಪಡೆಯುವುದು ಎಂಬ ವದಂತಿ ಹಬ್ಬಿದೆ. ಅದಕ್ಕಾಗಿಯೇ ಅವರು ಲಾಬಿ ನಡೆಸ್ತಾ ಇದ್ದಾರೆ ಎಂದು ಹೇಳಲಾಗ್ತಾ ಇದೆ. ಇದೇ ವೇಳೆ ಡಿಸೆಂಬರ್ 12ರಂದೇ ಚೀನಾದ ಅಧ್ಯಕ್ಷರಿಗೆ ಟ್ರಂಪ್ ಆಹ್ವಾನವನ್ನು ನೀಡಿದರು. ಆದರೆ ಚೀನಾದ ಅಧ್ಯಕ್ಷರು ಆ ಆಹ್ವಾನವನ್ನೇ ತಿರಸ್ಕರಿಸಿದರು. ಹೀಗಿರುವಾಗ modi ಯಾಕೆ ಟ್ರಂಪ್ ಆಹ್ವಾನಕ್ಕಾಗಿ ಕಾದು ಕುಳಿತಿದ್ದಾರೆ ಅನ್ನುವ ಪ್ರಶ್ನೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹುಟ್ಕೊಂಡಿದೆ. ದಯವಿಟ್ಟು ಮೋದಿಗೆ ಒಂದು ಆಹ್ವಾನವನ್ನು ಕೊಡಿ ಎಂಬ ರೀತಿಯ ಪ್ಲಕಾರ್ಡನ್ನು ಹಿಡಿದು ಜೈಶಂಕರ್ ನಿಂತಿರುವ ಫೋಟೋಗಳನ್ನು ಹಂಚಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಲಾಗ್ತಾ ಇದೆ. modi ಮತ್ತು ಟ್ರಂಪ್ ಬಹಳ ಆತ್ಮೀಯ ಗೆಳೆಯರು ಎಂದು ಗೋಧಿ ಮೀಡಿಯಾ ಆಗಾಗ ಹೇಳ್ತಾನೆ ಬರ್ತಾ ಇತ್ತು. ಆದ್ದರಿಂದ modi ಅವರಿಗೆ ಆಹ್ವಾನ ಸಿಕ್ಕರೆ ಅದನ್ನು ಸಂಭ್ರಮದಿಂದ ಆಚರಿಸಲು ಗೋಧಿ ಮೀಡಿಯಾ ತಯಾರಿಯನ್ನು ಕೂಡ ನಡೆಸ್ತಾ ಇತ್ತು. ಆದರೆ ಈವರೆಗೆ ಮೋದಿಗೆ ಆಹ್ವಾನ ಬರದೇ ಇರೋದ್ರಿಂದ ಗೋಧಿ ಮೀಡಿಯಾಗಳು ಕಂಗಾಲಾಗಿವೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ನಡೀತಾ ಇದೆ. ಕಳೆದ ಸೆಪ್ಟೆಂಬರ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು 3 ದಿನಗಳ ಭೇಟಿಗಾಗಿ ಅಮೆರಿಕಕ್ಕೆ ಹೋಗಿದ್ದರು. ಅಲ್ಲಿ ಕ್ವಾಡ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಆ ಸಂದರ್ಭದಲ್ಲಿ ಟ್ರಂಪ್ ಅವರು ಚುನಾವಣಾ ಪ್ರಚಾರದ ಹುಮ್ಮಸ್ಸಿನಲ್ಲಿದ್ದರು. ಅವರನ್ನು ಭೇಟಿಯಾಗುವ ಕಾರ್ಯಕ್ರಮ ಇದೆ ಎಂದು ಹೇಳಲಾಗ್ತಾ ಇತ್ತು. ಆದರೆ modi ಅವರನ್ನು ಭೇಟಿಯಾಗದೆ ಹಿಂತಿರುಗಿದರು. ಇದಕ್ಕಿಂತ ಮೊದಲು 2019ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕಕ್ಕೆ ಭೇಟಿ ಕೊಟ್ಟಾಗ ಹ್ಯೂಸ್ಟನ್ನಲ್ಲಿ ಹೌಡಿ modi ಎಂಬ ದೊಡ್ಡ ಕಾರ್ಯಕ್ರಮವನ್ನೇ ಟ್ರಂಪ್ ಆಯೋಜಿಸಿದರು. ಸುಮಾರು 50,000 ಮಂದಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. 2020ರಲ್ಲಿ ಟ್ರಂಪ್ ಭಾರತಕ್ಕೆ ಬಂದಾಗ ಗುಜರಾತ್ನಲ್ಲಿ ನಮಸ್ತೆ ಟ್ರಂಪ್ ಅನ್ನುವ ಕಾರ್ಯಕ್ರಮವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಟ್ರಂಪ್ಗಾಗಿ ಆಯೋಜಿಸಿದರು. ಇದರಲ್ಲಿ 1 ಲಕ್ಷ ಮಂದಿ ಸೇರಿಕೊಂಡಿದ್ದರು.
ಆದರೆ ಟ್ರಂಪ್ ಇತ್ತೀಚೆಗೆ ಭಾರತದ ನೀತಿಯನ್ನು ಪ್ರಶ್ನಿಸಿದರು. ಅಮೆರಿಕದ ಹಾರ್ಲೆ ಡೇವಿಡ್ಸನ್ ಮೋಟಾರ್ ಸೈಕಲ್ಗೆ ಭಾರತ 100% ಸುಂಕವನ್ನು ವಿಧಿಸ್ತಾ ಇದೆ, ನಾವು ಕೂಡ ಭಾರತದಿಂದ ಆಮದಾಗುವ ವಸ್ತುಗಳಿಗೆ 100% ಸುಂಕ ವಿಧಿಸ್ತೇವೆ ಅಂತ ಬೆದರಿಸಿದರು. 2019ರಲ್ಲಿ ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಅವರು ಟ್ರಂಪ್ರನ್ನು ಭೇಟಿಯಾಗಿದ್ದರು. ಆ ಬಳಿಕ ಕಾಶ್ಮೀರದ ವಿವಾದವನ್ನು ಇತ್ಯರ್ಥಪಡಿಸುವುದಕ್ಕಾಗಿ ಮೋದಿಯವರು ನನ್ನಲ್ಲಿ ಮಧ್ಯಸ್ಥಿಕೆ ವಹಿಸಲು ಹೇಳಿದ್ದಾರೆ ಎಂದು ಟ್ರಂಪ್ ಹೇಳಿಕೆ ನೀಡಿ ಹುಬ್ಬೇರಿಸಿದರು. ಆಗ ಭಾರತ ಅವರ ಹೇಳಿಕೆಯನ್ನು ನಿರಾಕರಿಸಿತ್ತು. ಒಂದು ಕಡೆ modi ಟ್ರಂಪ್ರನ್ನು ತನ್ನ ಆಪ್ತ ಮಿತ್ರನಂತೆ ಬಿಂಬಿಸ್ತಾ ಇದ್ದರೂ ಟ್ರಂಪ್ ಹಾಗಿಲ್ಲ ಎಂಬ ಮಾತಿದೆ. ಅವರು ದೊಡ್ಡಣ್ಣನಂತೆ ವರ್ತಿಸ್ತಾರೆ ಮತ್ತು ನಾನು ಹೇಳಿದಂತೆ ಮೋದಿಯವರು ಕೇಳುತ್ತಾರೆ ಅನ್ನುವ ಭಾವದಲ್ಲಿ ವರ್ತಿಸುತ್ತಿರುವಂತೆಯೂ ಕಾಣಿಸ್ತಾ ಇದೆ. ಆ ಕಾರಣದಿಂದಲೇ ಭಾರತದ ಹತ್ತಿರವಿರುವ ಮತ್ತು ಭಾರತದ ಶತ್ರು ರಾಷ್ಟ್ರ ಎಂದೇ ಬಿಂಬಿತವಾಗಿರುವ ಚೀನಾದ ಅಧ್ಯಕ್ಷರಿಗೆ ಅವರು ಆಹ್ವಾನವನ್ನು ನೀಡಿ 20 ದಿನಗಳೇ ಕಳೆದರೂ ಪ್ರಧಾನಿ ಮೋದಿಯವರಿಗೆ ಅವರು ಇನ್ನೂ ಆಹ್ವಾನವನ್ನು ನೀಡಿಲ್ಲ ಎಂಬುದನ್ನು ಆಧಾರವಾಗಿ ನೀಡಲಾಗ್ತಾ ಇದೆ. ಇದೀಗ ಸುಬ್ರಹ್ಮಣ್ಯಂ ಸ್ವಾಮಿಯವರ ಟ್ವೀಟ್ ಮತ್ತು ಜೈಶಂಕರ್ ಅವರ ಅಮೆರಿಕ ಭೇಟಿಯು ಪ್ರಧಾನಿ ನರೇಂದ್ರ ಮೋದಿಯವರನ್ನು ಟ್ರೋಲ್ ಮಾಡುವುದಕ್ಕೆ ಬಳಕೆ ಆಗ್ತಾ ಇದೆ. ಒಂದು ವೇಳೆ ಪ್ರಧಾನಿ ಮೋದಿಯವರಿಗೆ ಟ್ರಂಪ್ರಿಂದ ಆಹ್ವಾನ ಸಿಗದೇ ಇದ್ದರೆ ಅದು ಮೋದಿಯವರ ವರ್ಚಸ್ಸಿಗೆ ಭಾರಿ ಹಾನಿ ಉಂಟು ಮಾಡಬಹುದು ಅನ್ನುವ ಭಯ BJPಗಿದೆ. ಹಾಗೆಯೇ ಅವರ ಬೆಂಬಲಿಗರಿಗೂ ಇದೆ. ಆದ್ದರಿಂದಲೇ ಜೈಶಂಕರ್ ಅವರ ಮೂಲಕ ಆಹ್ವಾನಕ್ಕಾಗಿ ಲಾಬಿ ನಡೀತಾ ಇದೆ ಎಂಬ ಅನುಮಾನವೂ ಇದೆ. ಅಂತೂ ಸುಬ್ರಹ್ಮಣ್ಯಂ ಸ್ವಾಮಿಯವರು ಟ್ವೀಟ್ ಮಾಡುವ ಮೂಲಕ ಪ್ರಧಾನಿ ಮೋದಿಯವರಿಗೆ ತೀವ್ರ ಇರಿಸುಮುರಿಸು ಉಂಟು ಮಾಡಿದ್ದಾರೆ ಎಂದೇ ಹೇಳಬೇಕಾಗಿದೆ.